ಇವತ್ತಿನ ಟಾಪಿಕ್ ಬ್ಲೀಚ್ ಬಗ್ಗೆ ತಿಳ್ಕೊಳ್ಳೋಣ. ಬ್ಲೀಚ್ ಅಂದ್ರೆ ಏನು, ಬ್ಲೀಚ್ ಯಾಕೆ ನಾವು ಯೂಸ್ ಮಾಡ್ತೀವಿ, ಫಸ್ಟ್ಗೆ ಬ್ಲೀಚ್ ಇಂದ ನಮ್ಗೆ ಆಗುವಂತ ಬೆನಿಫಿಟ್ಸ್ ನ ತಿಳ್ಕೊಳ್ಳೋಣ. ಸೊ ಬ್ಲೀಚ್ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಮೇಲೆ ಇರುವಂತ ಟ್ಯಾನು ರಿಮೂವ್ ಆಗುತ್ತೆ. ಎರಡನೇದು, ಸ್ಕಿನ್ ಮೇಲೆ ಇರೋ ಡಾಟ್ ಸ್ಪಾಟ್ಸು ಅದನ್ನು ರಿಮೂವ್ ಆಗತ್ತೆ ನಮ್ಗೆ. ಸೊ ನೆಕ್ಸ್ಟ್ ಸ್ಕಿನ್ಗೆ ಒಂದು ಟೋನ್ ಸಿಗತ್ತೆ. ಟೋನ್ ಅಂದ್ರೆ ನಮ್ಮ ಸ್ಕಿನ್ ಸ್ವಲ್ಪ ಫೇರ್ ಆಗತ್ತೆ. ನೆಕ್ಸ್ಟ್ ಸ್ಕಿನ್ ಮೇಲೆ ಇರುವಂತ ಹೇರ್ ಕಲರು ಲೈಟ್ನಿಂಗ್ ಆಗತ್ತೆ. ನಮ್ಮ ಸ್ಕಿನ್ ಮೇಲೆ ಫೇಶಿಯಲ್ ಹೇರ್ ಇರತ್ತೆ. ಸೊ ಫೇಶಿಯಲ್ ಹೇರ್ ಕಲರ್ ನ ನಾವು ಇಲ್ಲಿ ಬ್ಲೀಚ್ ಹಾಕೋದ್ರಿಂದ ಹೇರ್ ಕಲರ್ ಲೈಟ್ ಆಗತ್ತೆ. ಸೊ ಇದಿಷ್ಟು ಬೆನಿಫಿಟ್ಸ್ ಆದ್ರೆ, ಸೊ ಬ್ಲೀಚ್ ಅಂದ್ರೆ ಏನಪ್ಪಾ ಅಂದ್ರೆ, bleach is a chemical formation, ಓಕೆನಾ? ಬ್ಲೀಚ್ ಅಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಇರುತ್ತೆ. ಸೊ ಹೈಡ್ರೋಜನ್ ಪೆರಾಕ್ಸೈಡ್ ಮತ್ತೆ ಅಮೋನಿಯಂ ಈ ಎರಡು ಮಿಕ್ಸ್ ಮಾಡಿದ್ರೆ ನಮ್ಗೆ ಬ್ಲೀಚ್ ಫಾರ್ಮ್ ಆಗುತ್ತೆ. ಬ್ಲೀಚ್ ಅಲ್ಲಿ ಹೈಡ್ರೋಜನ್ ಪೆರಾಕ್ಸೈಡ್ ಬಂದು ಕೆಮಿಕಲ್, ಅಮೋನಿಯಂ ಕೆಮಿಕಲ್. ಸೊ ಅಮೋನಿಯಂ ಜಾಸ್ತಿ ಹಾಕಿ ನಾವು ಬ್ಲೀಚ್ ಏನಾದ್ರೂ ಅಪ್ಲಿಕೇಶನ್ ಮಾಡಿದ್ವಿ ಅಂದ್ರೆ ಸ್ಕಿನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ? ಸೊ ಯಾವತ್ತೂ ನಾವು ಕ್ವಾಂಟಿಟಿ ಚೆಕ್ ಮಾಡ್ಕೊಂಡು ಬ್ಲೀಚ್ ನ ಅಪ್ಲಿಕೇಶನ್ ಮಾಡ್ಬೇಕಾಗತ್ತೆ. ಸೊ ಏನ್ ಡಿಸ್ಅಡ್ವಾಂಟೇಜ್ ಅಂದ್ರೆ ಬ್ಲೀಚ್ ಅಲ್ಲಿ, ಸೊ ಇದು ಕೆಮಿಕಲ್ ಆಗಿರೋದ್ರಿಂದ ಸ್ಕಿನ್ ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ಕ್ಲೈಂಟ್ ಬಂದಿದ್ದಾರೆ ನಮ್ಮ ಹತ್ರ, ಬ್ಲೀಚ್ ಕೇಳ್ತಾ ಇದಾರೆ ಅಂದ್ರೆ, ಸೊ ಕನ್ಸಲ್ಟೇಷನ್ ಫಸ್ಟ್ ಇಂಪಾರ್ಟೆಂಟ್ ಆಗುತ್ತೆ. ಯಾವ ತರ ಕನ್ಸಲ್ಟೇಷನ್ ಮಾಡ್ಬೇಕು ಅಂದ್ರೆ, ಫಸ್ಟಿಗೆ ಕೇಳಿ, ನೀವು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇದ್ದೀರಾ ಬ್ಲೀಚ್, ಇದೇ ಫಸ್ಟ್ ಟೈಮ್ ಅಲ್ವಾ ಅಂತ ಕೇಳಿ ತಿಳ್ಕೊಂಡು ಆಮೇಲೆ ನಾವು ಬ್ಲೀಚ್ ನ ರೆಕಮೆಂಡ್ ಮಾಡ್ಬೇಕಾಗತ್ತೆ. ಸೊ ಫಸ್ಟ್ ಟೈಮ್ ಅವ್ರು ಯೂಸ್ ಮಾಡ್ತಾ ಇದ್ದಾರೆ ಅಂತ ಅಂದಾಗ, ಸೊ ಯಾವತ್ತೂ ಪ್ಯಾಚ್ ಟೆಸ್ಟ್ ಅನ್ನೋದು ನಾವು ಮಾಡ್ಬೇಕಾಗತ್ತೆ. ಸೊ ಸ್ಕಿನ್ ಪ್ಯಾಚ್ ಟೆಸ್ಟ್ ಮಾಡಿ ಆಮೇಲೆ ಪ್ರೊಸೀಜರ್ ನ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಬ್ಲೀಚ್ ನ ಫಸ್ಟಿಗೆ ಪ್ರೊಸೀಜರ್ ನ ತಿಳ್ಕೊಳ್ಳೋಣ. ಸೊ ಏನ್ ಬ್ಲೀಚ್ ಪ್ರೊಸೀಜರ್ ಅಂದ್ರೆ, bleach is a facial hair colour removing. Facial hair colour ನ ರಿಮೂವ್ ಮಾಡೋ ಮೆಥಡ್ಗೆ ನಾವು ಬ್ಲೀಚ್ ಅಂತ ಹೇಳಿ ಕರಿತೀವಿ. ಸೊ ಇದರಲ್ಲಿ ನಿಮ್ಗೆ ಟ್ಯಾನು ರಿಮೂವ್ ಆಗತ್ತೆ, ಹಾಗೆ ಸ್ಕಿನ್ ಮೇಲೆ ಗ್ಲೋನು ಬರುತ್ತೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ಫಸ್ಟಿಗೆ ಕ್ಲಿನ್ಸಿಂಗ್ ಮಿಲ್ಕ್, ಕ್ಲಿನ್ಸ್ ಮಾಡ್ತೀವಿ ಫೇಸ್ಗೆ. ಕ್ಲಿನ್ಸಿಂಗ್ ಮಿಲ್ಕ್ ಇಂದ ಫೇಸ್ ನ ಕ್ಲಿನ್ಸ್ ಮಾಡ್ಕೊಂಡು ನೆಕ್ಸ್ಟ್ ನಾವು ಬ್ಲೀಚ್ ನ ಅಪ್ಲಿಕೇಶನ್ ಮಾಡೋಕ್ಕೂ ಮೊದಲು, ಸೊ ಇದು ಬ್ಲೀಚ್ ಕಿಟ್ ಆಕ್ಸಿಡರ್ಮಾ ಶೆರಲ್ಸ್ ಕಾಸ್ಮೆಟಿಕ್ ಅವ್ರದ್ದು ಬ್ಲೀಚ್ ಕಿಟ್ ಇದು. ಕೇರ್ ಲೋಷನ್ ಮತ್ತೆ ಪೋಸ್ಟ್ ಕೇರ್ ಲೋಷನ್ ಅಂತ ಬರುತ್ತೆ, ಓಕೆನಾ? ಸೊ ಇದು ಬಂದು ಪ್ರೀ ಕೇರ್.
ಬ್ಲೀಚ್ ಅಪ್ಲಿಕೇಶನ್ ಮಾಡೋಕ್ಕೂ ಮೊದಲು ಈ ಪ್ರೀ ಕೇರ್ ಏನಿದೆ ಅಲ್ಲ, ಇದನ್ನ 2 to 3 drops face ಮೇಲೆ ಹಾಕಿ ಅಪ್ಲಿಕೇಶನ್ ಮಾಡ್ಬೇಕಾಗತ್ತೆ. ಇದು ಲಿಕ್ವಿಡ್ ಫಾರ್ಮ್ ಅಲ್ಲಿ ಇರುತ್ತೆ, ಸೊ ಬೇಗ ಸ್ಕಿನ್ ಮೇಲೆ ಅಬ್ಸಾರ್ಬ್ ಆಗುತ್ತೆ. ಇದು ನಮ್ಮ ಸ್ಕಿನ್ ನ ಪ್ರೊಟೆಕ್ಷನ್ ಮಾಡುತ್ತೆ. ಇವಾಗ ಕ್ಲೈಂಟ್ ಸ್ಕಿನ್ ಸೆನ್ಸಿಟಿವ್ ಇರ್ಬೋದು, ಎಕ್ಸ್ಟ್ರೀಮ್ ಡ್ರೈ ಸ್ಕಿನ್ ಇರ್ಬೋದು, ಕಾಂಬಿನೇಷನ್ ಸ್ಕಿನ್ ಇರ್ಬೋದು, ಪಿಂಪಲ್ ಸ್ಕಿನ್ ಇರ್ಬೋದು. ಸೊ ಅವಾಗ ಅವ್ರಿಗೆ ಹಾಗೆ ಅಪ್ಲಿಕೇಶನ್ ಮಾಡೋದ್ರಿಂದ ಸ್ಕಿನ್ ಮೇಲೆ ರ್ಯಾಷಸ್ ಆಗೋದು, ಇರಿಟೇಷನ್ ಆಗೋದು, ಸ್ಕಿನ್ ಪ್ರಾಬ್ಲಮ್ಸ್ ಜಾಸ್ತಿ ಆಗೋಕ್ ಚಾನ್ಸಸ್ ಇರುತ್ತೆ. ಸೊ ನಾವು ಪ್ರೀ ಜೆಲ್ ನ, ಪ್ರೀ ಲೋಷನ್ ನ ಅಪ್ಲಿಕೇಶನ್ ಮಾಡಿದ್ರೆ ಅವ್ರ ಸ್ಕಿನ್ ಬಂದು ಏನಾದ್ರೂ ರಿಯಾಕ್ಟ್ ಆಗದೆ ಇರಂಗೆ ಇದು ಪ್ರೊಟೆಕ್ಟ್ ಮಾಡುತ್ತೆ. ಓಕೆನಾ? ನೆಕ್ಸ್ಟ್ ಬಂದು ಇದು ಕ್ರೀಮ್, ಇದು ಬಂದು ಬ್ಲೀಚ್ ಕ್ರೀಮು. ಸೊ ನೆಕ್ಸ್ಟ್ ಇದು ಬಂದು ಆಕ್ಟಿವೇಟರ್. ಸೊ ಇದೆರಡು ಬೇರೆ ಬೇರೆ ಬ್ರ್ಯಾಂಡು. ಇದು ಹಸ್ಟಾಬೆರಿ ಅವರ ವೈನ್ ಬ್ಲೀಚ್, ಹಸ್ಟಾಬೆರಿ ಅವರ ವೈನ್ ಬ್ಲೀಚ್. ಇದು ಬಂದು ಆಕ್ಸಿಡರ್ಮಾ ಶೆರಲ್ಸ್ ಕಾಸ್ಮೆಟಿಕ್ ಅವ್ರದ್ದು. ಸೊ ಎರಡು ಒಂದೇ, ರಿಸಲ್ಟ್ ಎಲ್ಲ ಸೇಮ್ ಇರತ್ತೆ, ಆದ್ರೆ ಸ್ವಲ್ಪ ಫ್ಲೇವರ್ ಚೇಂಜ್ ಇರತ್ತೆ. ಅದು ವೈನು, ಇದು ಪ್ಲೇನ್ ಇರತ್ತೆ. ನೆಕ್ಸ್ಟ್ ಈ ತರ ಆಕ್ಟಿವೇಟರ್ ಸಿಗತ್ತೆ ನಮ್ಗೆ. ಓಕೆನಾ? ಆಕ್ಟಿವೇಟರ್ ಸ್ವಲ್ಪನೇ ಹಾಕೋಬೇಕು, ಜಾಸ್ತಿ ಹಾಕೋಬಾರ್ದು. ನಾನು ಪ್ರಾಕ್ಟಿಕಲ್ ಮಾಡಿ ತೋರಿಸ್ತೀನಿ, ಅವಾಗ ನಿಮ್ಗೆ ಯಾವ ತರ ಮಾಡ್ಬೇಕು ಅಂತ ಅರ್ಥ ಆಗುತ್ತೆ. ಇವಾಗ ಥಿಯರಿ ತಿಳ್ಕೊಳ್ಳೋಣ. ಸೊ ಓಕೆನಾ? ಇದು ಸ್ಪ್ಯಾಚುಲಾ, ಇದು ಮೆಷರ್ಮೆಂಟ್ ಸ್ಪ್ಯಾಚುಲಾ ಅಂತ. ಸೊ ಇದ್ರಲ್ಲಿ ನಾವು ಕ್ರೀಮ್ನ ತಗೊಂಡ್ರೆ ಬಿಗ್ ಒನ್ ಅಲ್ಲಿ, ಸ್ಮಾಲ್ ಒನ್ ಅಲ್ಲಿ ಆಕ್ಟಿವೇಟರ್ ನ ತಗೊಳ್ತೀವಿ. ಸೊ ನಮ್ಗೆ ಮೆಷರ್ಮೆಂಟ್ ಇದರಿಂದ ಒಂದ್ ಈಸಿ ಆಗತ್ತೆ. ಮತ್ತೆ ಇದ್ರ ತುಂಬಾನು ತಗೊಳ್ಳೋ ಹಂಗಿಲ್ಲ, ಇದ್ರಲ್ಲಿ ಕಾಲ್ ಭಾಗ ತಗೊಂಡ್ರೆ ನಮ್ಗೆ ಸಾಕು. ಸೊ ಕ್ರೀಮ್ ಹಾಕಿ ಆಕ್ಟಿವೇಟರ್ ಆದಾಗ ಅಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗಿ ಏನಾಗುತ್ತೆ, ಕೆಮಿಕಲ್ ಫಾರ್ಮ್ ಆಗುತ್ತೆ. ಕೆಮಿಕಲ್ ಫಾರ್ಮ್ ಆಗಿ ಆ ಕ್ರೀಮ್ ಏನಿದೆ ನಾನು ತಗೊಂಡಿರೋ ಕ್ವಾಂಟಿಟಿ, ಸೊ ಅಲ್ಲಿ ಡಬಲ್ ಆಗುತ್ತೆ. ಕ್ರೀಮ್ ಅಲ್ಲಿ ಇರುವಂತ ಒಂದು ಪ್ರಾಡಕ್ಟ್ ಯಾವಾಗ ಆಕ್ಟಿವೇಟರ್ ಜೊತೆ ಮಿಕ್ಸ್ ಮಾಡಿ ನಾವು ಮಿಕ್ಸಿಂಗ್ ಮಾಡ್ತಿದ್ದಂಗೆ ಆ ಕ್ರೀಮು ಮತ್ತೆ ಆಕ್ಟಿವೇಟರ್ ಮಿಕ್ಸ್ ಆಗಿ ಫೋಮ್ ಆಗಿ ಕ್ರಿಯೇಟ್ ಆಗುತ್ತೆ. ಸೊ ನಿಮ್ಗೆ ಅಲ್ಲಿ ಇನ್ಕ್ರೀಸ್ ಆಗುತ್ತೆ ಪ್ರಾಡಕ್ಟ್. ಓಕೆನಾ? ಇದನ್ನ ಯಾವ ರೀತಿ ಅಪ್ಲಿಕೇಶನ್ ಮಾಡೋದು ಅದೆಲ್ಲಾನು ನಾನು ಹೇಳ್ಕೊಡ್ತೀನಿ. ಸೊ ಪ್ರೀ ಜೆಲ್ ಅಪ್ಲಿಕೇಶನ್ ಆಯ್ತು. ನೆಕ್ಸ್ಟ್ ಬ್ಲೀಚ್ ಅಪ್ಲಿಕೇಶನ್ ನ ಮಾಡ್ತೀವಿ. ಇಲ್ಲೇ ಬರ್ದಿದ್ದೀನಿ ನಾನು, bleach cream plus 1% of activator, 1% activator ನ ಮಿಕ್ಸ್ ಮಾಡಿ ಅದನ್ನ ನಾವು ಫೇಸ್ ಮೇಲೆ ಈವೆನ್ ಆಗಿ ಅಪ್ಲಿಕೇಶನ್ ನ ಮಾಡ್ಬೇಕು. ಓಕೆನಾ? ನಾವು ಇವಾಗ ಫೇಶಿಯಲ್ ಆಗಿ, ಡಿಟ್ಯಾನ್ ಆಗಿ ಪ್ಯಾಕ್ ಅಪ್ಲಿಕೇಶನ್ ಮಾಡ್ತಿದ್ರೆ ಮೇಲಿಂದ ಕೆಳಗಡೆಗೆ ಮಾಡ್ತೀವಿ. ಸೊ ಇದ್ರಲ್ಲಿ ಅಪೋಸಿಟ್ ಆಗಿ ಅಪ್ಲಿಕೇಶನ್ ನ ಮಾಡ್ಬೇಕು, ಕೆಳಗಡೆಯಿಂದ ಮೇಲೆಗೆ ಅಪ್ಲಿಕೇಶನ್ ನ ಮಾಡ್ತಾ ಬರ್ತೀವಿ. ಯಾವಾಗ? ಬ್ಲೀಚ್ ಅಪ್ಲಿಕೇಶನ್ ಮಾಡುವಾಗ. So all over the face and neck, face ಮಾತ್ರ ಹಾಕಿ ಬಿಡಂಗಿಲ್ಲ, ನೆಕ್ಗೂ ಕವರ್ ಮಾಡ್ಬೇಕು. ಸೊ ಎರಡೂ ಸ್ಕಿನ್ ಈವೆನ್ ಆಗತ್ತೆ. ಓಕೆನಾ? ನೆಕ್ಸ್ಟ್ ಇದು ಡ್ಯೂರೇಷನ್ ನೋಡಿದ್ರೆ ತುಂಬಾ ತುಂಬಾ ಇಂಪಾರ್ಟೆಂಟ್. ಡ್ಯೂರೇಷನ್ ಬಂದ್ ಮಾತ್ರ ನೀವು ನೆನ್ಪಿಟ್ಕೊಳ್ಳೇಬೇಕು. 5 to 10 minutes ಮೇಲೆ ಇಡಂಗೆ ಇಲ್ಲ ಬ್ಲೀಚು. ಸೊ ಆಲ್ರೆಡಿ ಯಾಕಂದ್ರೆ ಇದು ಕೆಮಿಕಲ್ ಇಂದ ಮಾಡಿರ್ತಾರೆ, ತುಂಬಾ ಕೆಮಿಕಲ್ ಇರುತ್ತೆ ಇದ್ರಲ್ಲಿ. ಅಮೋನಿಯಂ ಇರುತ್ತೆ, ಹೈಡ್ರೋಜನ್ ಪೆರಾಕ್ಸೈಡ್, ಇದೆರಡು ಮಿಕ್ಸ್ ಆಗಿ ನಮ್ಗೆ ಕೆಮಿಕಲ್ ಫಾರ್ಮೇಶನ್ ಆಗುತ್ತೆ. ಆ ಕೆಮಿಕಲ್ ಫಾರ್ಮೇಶನ್ ನಮ್ಮ ಸ್ಕಿನ್ ಮೇಲೆ ಹಾಕಿದಾಗ ಅದು ರಿಯಾಕ್ಟ್ ಆಗುತ್ತೆ. ಸೊ ಅದಕ್ಕೆ duration is very very important. 5 to 10 minutes ಅಂದ್ರೆ ಸಾಕು, ಜಾಸ್ತಿ ಆಗುತ್ತೆ. ಇವಾಗ ಎಕ್ಸ್ಟ್ರೀಮ್ ಏನಂತಾರೆ, ಸೆನ್ಸಿಟಿವ್ ಜಾಸ್ತಿ ಇದೆ ಸ್ಕಿನ್, ಓಕೆನಾ? ಆಮೇಲೆ ಪಿಂಪಲ್ಸ್ ಜಾಸ್ತಿ ಇದೆ ಅನ್ನೋಗೆ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಬೆಸ್ಟ್ ಬ್ಲೀಚ್ ನ. ಮತ್ತೆ normal skin, dry skin, combination skin, oily ಸ್ಕಿನ್ಗೂ application ಮಾಡ್ಬೋದು 5 to 10 minutes duration ಅಲ್ಲಿ. ಸೊ 10 ಮಿನಿಟ್ಸ್ ಆಗೋಕ್ಕೂ ಮೊದಲೇ, ಅಂದ್ರೆ 7 to 8 minutes ಆಯ್ತು ನಾವು ಅಪ್ಲಿಕೇಶನ್ ಮಾಡಿ ಬ್ಲೀಚ್ ನ ಅಂತ ಅನ್ನೋವಾಗ, ಸೊ ಒಂದ್ಸ್ ಚೆಕ್ ಮಾಡ್ಕೊಳ್ಳಿ, ಬ್ಲೀಚು ಅವ್ರಿಗೆ ರಿಯಾಕ್ಟ್ ಆಗಿದೆಯಾ, ಸೊ ನಮ್ಗಲ್ಲಿ ವರ್ಕ್ ಆಗಿದೆಯಾ ಇಲ್ವಾ ಅಂತ ಒಂದ್ಸ್ ಚೆಕ್ ಮಾಡ್ಕೊಂಡು, ಸೊ ವರ್ಕ್ ಆಗಿಲ್ಲ ಅಂದ್ರೆ ಇನ್ನೊಂದ್ ಸ್ವಲ್ಪ ಬಿಡಿ, ಆಗಿದೆ ಬ್ಲೀಚ್ ಕಂಪ್ಲೀಟ್ ಆಗಿದೆ ಅಂತಂದ್ರೆ ರಿಮೂವ್ ಮಾಡ್ಕೋಬಹುದು. ಸೊ ಇದನ್ನ ವೈಪ್ ಮಾಡಿದಾದ್ಮೇಲೆ ಸೊ ಪೋಸ್ಟ್ ಕೇರ್ ಜೆಲ್ ಅಂತ ಬರುತ್ತೆ, ಓಕೆನಾ? ಆ ಲೋಷನ್ ನ ಹಚ್ಚಿ ಆಮೇಲೆ ಮಾಯಶ್ಚರೈಸರ್ ನ ಅಪ್ಲಿಕೇಶನ್ ಮಾಡೋದ್ರಿಂದ ಸೊ ಸ್ಕಿನ್ಗೆ ಒಂದು ಸೂತನಿಂಗ್ ಸಿಗತ್ತೆ. ಸ್ಕಿನ್ ಮೇಲೆ ಆಲ್ರೆಡಿ ನಾವು ಬ್ಲೀಚ್ ನ ಅಪ್ಲಿಕೇಶನ್ ಮಾಡ್ತೀವಲ್ಲ, ಸೊ ಅದು ಕೆಮಿಕಲ್ ಅಲ್ವಾ, ಸೊ ಹಾಗೆ ಬಿಡೋದ್ರಿಂದ ಅವ್ರ ಸ್ಕಿನ್ ಸ್ವಲ್ಪ ಏನಂತಾರೆ, ಸ್ವಲ್ಪ ರೆಡಿಶ್ ಆಗೋದು, ಇರಿಟೇಷನ್ ಆಗೋದು, ಆತರ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ನೀವೇನ್ ಮಾಡ್ತೀರಾ, ಪೋಸ್ಟ್ ಕೇರ್ ಲೋಷನ್ ನ ಹಚ್ಚಿ ಆಮೇಲೆ ಸ್ವಲ್ಪ ಮಾಯಶ್ಚರೈಸರ್, ಇನ್ ಕೇಸ್ ಮಾಯಶ್ಚರೈಸರ್ ಇಲ್ಲ ನಿಮ್ಮ ಹತ್ರ ಅಂದ್ರೆ ಅಲೋವೆರಾ ಜೆಲ್ ಅಪ್ಲಿಕೇಶನ್ ಮಾಡ್ಕೋಬಹುದು. ಸೊ ಇದರಿಂದ ಸ್ಕಿನ್ಗೆ ಒಂದು ಪ್ರೊಟೆಕ್ಷನ್ ತರ ಸಿಗತ್ತೆ, ಓಕೆನಾ? ಇದಿಷ್ಟು ಅರ್ಥ ಆಯ್ತಾ? ನಮ್ಮ ಅಕಾಡೆಮಿಯಲ್ಲಿ ಬ್ಯೂಟಿಷಿಯನ್_ಕೋರ್ಸ್ ನ ಕಂಡಕ್ಟ್ ಮಾಡ್ತಾ ಇದೀವಿ, ಬ್ಯೂಟಿಷಿಯನ್ ಕ್ಲಾಸಸ್ ನ ತಗೊಳ್ತೀವಿ. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಬ್ಯೂಟಿಷಿಯನ್ ಕಲಿಯೋದಕ್ಕೆ, ನಮ್ಮ ಅಕಾಡೆಮಿ ಬಂದು ಹೆಬ್ಬಗೋಡಿಯಲ್ಲಿರುತ್ತೆ. ಸೊ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ನಂಬರ್ನ ಕೊಟ್ಟಿರ್ತೀನಿ. ಸೊ ಈ ನಂಬರ್ಗೆ ನೀವು ಕಾಲ್ ಮಾಡಿ ಇನ್ಫಾರ್ಮೇಶನ್ ನ ತಗೋಬಹುದು, ಓಕೆನಾ? Thanks for watching this video. Please like, share and subscribe.